ಭಾರತೀಯ ಜನತಾ ಪಾರ್ಟಿಯ ರಾಯಚೂರು ಜಿಲ್ಲೆಯ ವಿಶೇಷವಾಗಿ ವಕ್ಫ್ ಭೂ ಕಬಳಿಕೆಯ ವಿರುದ್ಧ ಜನಜಾಗೃತಿ ಹೋರಾಟದ ಬೃಹತ್ ಸಭೆ. ಇದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಭ. ಬಹಳಷ್ಟು ಜನಕ್ಕೆ ವಕ್ಫ್ ಬೋರ್ಡ್ ಅಂದರೆ ಇಲ್ಲಿ ಹಾಕಿರೋ ಪ್ರಕಾರನೇ ಭೂ ಕಬಳಿಕೆ ಮಾಡಿದವರ ವಿರುದ್ಧವಾಗಿ ನಾವು ಈ ಕಾನೂನಲ್ಲಿ ಇದು ಅವ್ಯ ಅವ್ಯವಸ್ಥೆ ಆಗಿದೆ, ದುರುಪಯೋಗ ಆಗಿದೆ, ಇದರ ವಿರುದ್ಧವಾಗಿ ಚಳುವಳಿ ಅಂತೇಳಿ ನಾವು ಹೇಳಿದ್ದೇವೆ ಹೊರತು ಇಲ್ಲಿ ನ್ಯಾಯಯುತವಾಗಿರ್ತಕ್ಕಂಥವರಿಗೆ ವಿರುದ್ಧವಾಗಿ ನಾವು ಯಾರು ಕೂಡ ಮಾಡಿಲ್ಲ. ಆದರೆ ವಕ್ಫ್ ಅಂತಕ್ಕಂಥದ್ದು ಏನಿದೆ ದುರ್ಬಳಕೆ ಆಗಿದೆ ಅನ್ನೋದನ್ನು ಇವಾಗ ಹೇಳಿದರು ಮಾತನಾಡ್ಬೇಕಾದ್ರೆ. ನಾನು ಸುಮಾರು ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಚೇರ್ಮನ್ ಆಗಿ ಸುಮಾರು ಮೂರು ಅವಧಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಎಲ್ಲ ವಕ್ಫ ಒಂದೊಂದು ಸಿಂಗಲ್ ಫೈಲ್ನು ಕೂಡ ನಾವು ತೆಗೆದು ಕೆಲಸ ಮಾಡಿದ್ದೀವಿ. ಭಾಳಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೀವಿ. ಇಲ್ಲಿ ಕೆಲವು ಜಿಲ್ಲೆದು ಮಾತ್ರ ನನ್ನ ಹತ್ರ ಇದೆ. ಈಗ ಒಂದು ಯಾದಗಿರಿದು, ಬೀದರ್ದು ಈ ಥರ ಪ್ರಾಪರ್ಟೀಸ್ಗಳಿದ್ದಾವೆ. ಇವೆಲ್ಲ ಲೀಸ್ಟು, ಮಸೀದಿದು, ಖಾಲಿ ಇರೋ ಜಾಗದ್ದು, ಶಾಲೆದು, ರೈತರದ್ದು, ಇವೆಲ್ಲವೂ ಲೀಸ್ಟ್, ಇವೆಲ್ಲವೂ ಪುಟಗಳು. ಸುಮಾರು ಈ ಥರದ ಪುಟಗಳು ಸುಮಾರು ನಾಲ್ಕೂವರೆ ಸಾವಿರ ಕುಟ ಪುಟಗಳನ್ನು ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ವಕ್ಫ್ ಬೋರ್ಡ್ನವರಿಂದ ಸೈನ್ ಮಾಡಿಸೋದಕ್ಕೆ ನಾವು ಒದ್ದಾಡಿದ್ದೀವಿ. ಸೈನ್ ಮಾಡೋಕ್ಕೆ ರೆಡಿ ಇಲ್ಲ ಅವರು. ಯಾಕೆ ರೆಡಿ ಇಲ್ಲ? ಅದಕ್ಕೆ ಕಾರಣ ಇದೆ. ವಕ್ಫ್ ಅಂತ ಹೇಳಿ ಬಂದಿರತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾನೂನು ಬಂದಿರ್ತದೆ. ಹೇಗೆ ದೇವಸ್ಥಾನಗಳಿಗೆ ಜಮೀನಿತ್ತು, ಶಾಲೆಗೆ ಜಮೀನಿತ್ತು, ಅವಾಗ ಶಾಲೆ ನಡೆಸೋದಕ್ಕೆ ಸ್ವಲ್ಪ ಸ್ವಲ್ಪ ಜಮೀನು ಕೊಡೋರು, ದೇವಸ್ಥಾನ ನಡೆಸೋದಕ್ಕೆ ಜಮೀನು ಬಿಡೋರು. ಇವು ಬಡವ್ರತನ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಒಂಚೂರು ಆದಾಯ ಕೊಡೋದು. ಅವಾಗ ಜನ ಕಾ ಬೈಲು ಖಾಲಿ ಇತ್ತು ಜಾಗ, ಅದರಿಂದ ಬರ್ತಕ್ಕಂಥ ಉತ್ಪಾದದಿಂದ ನೀನು ಆಂಜನೇಯ ಗುಡಿನ ನಡೆಸು, ಶಿವನ ಗುಡಿನ ನಡೆಸು ಇರ್ತಕ್ಕಂಥದ್ದಕ್ಕೆ. ಯಾಕಂದರೆ ಬಡತನ ಇತ್ತು ಅವತ್ತು, ಯಾರೂ ಉತ್ಪನ್ನ ಇರಲಿಲ್ಲ ಹಳ್ಳಿ ಕಡೆಗೆ. ಅದು ಕೆಲವು ದೇವಸ್ಥಾನಗಳಿಗೆ ಮತ್ತು ಶಾಲೆಗಳಿಗೆ ಒಂದು ಎಕರೆ ಐದು ಎಕರೆಯಿಂದ ಹಿಡಿದ್ಬಿಟ್ಟು ನೂರಾರು ಎಕರೆ ಇದ್ವು, ಸಾವಿರಾರು ಎಕರೆ ಇದ್ವು. ಈ ಜಮೀನುಗಳನ್ನು ನಾವೇನು ಮಾಡಿದ್ವಿ, ಭೂ ಸುಧಾರಣಾ ಕಾನೂನಿನಲ್ಲಿ ಗೇಣಿದಾರರ ಹೋರಾಟದಲ್ಲಿ ಅದೆಲ್ಲನೂ ಕೂಡ ಕಾನೂನು ತಂದುಬಿಟ್ಟು ದೇವರಾಜ ಅರಸು ಅವರ ಟೈಮ್ನಲ್ಲಿ ಅದನ್ನೆಲ್ಲರೂ ಉಳುವವನೇ ಹೊಲದೊಡೆಯ ಅಂತೇಳಿ ಅವರೆಲ್ಲರಿಗೂ ಹಂಚಿದ್ವಿ. ಹಂಚಿದ್ವಲ್ಲ, ಎಲ್ಲ ರೈತರಿಗೂ ಜಮೀನು ಸಿಕ್ತವತ್ತು. ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ತಕ್ಕಂಥ ಕೆಲಸವನ್ನು ಅವತ್ತು ಸರ್ಕಾರಗಳು ಮಾಡ್ತು. ಆದರೆ ವಕ್ಫಿಗೆ ಅಂತ ಕಾನೂನು ಬರಲಿಲ್ಲ.
ನಿರ್ದಿಷ್ಟವಾಗಿ ವಕ್ಫಿಗೆ ಇಂಥದೇ ಜಾಗ ಇದೆ ಅಂತ ಹೇಳಿ ಎಲ್ಲೂ ಕೂಡ ದಾಖಲಾತಿಗಳಿಲ್ಲ, ಎಲ್ಲೂ ಕೂಡ ದಾಖಲಾತಿಗಳಿಲ್ಲ. ಯಾಕಂದ್ರೆ ಇರ್ತಕ್ಕಂಥ ಅಲ್ಪಸಂಖ್ಯಾತರು ಅಲ್ಪ ಸ್ವಲ್ಪ ಕಡಿಮೆ ಇದ್ರು. ಅಲ್ಲಲ್ಲೇ ಎಲ್ಲಿ ಒಂದು ನಾಲ್ಕು ಮಸೀದಿ ಇತ್ತು, ಎಲ್ಲಿ ಒಂದು ದರ್ಗಾ ಇತ್ತು, ಅದಕ್ಕೆ ಒಂಚೂರು ಆದಾಯ ಬರೋ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಜಮೀನ್ದಾರ ಅವರಿಗೆ ಕೊಟ್ಟರು. ಇದನ್ನು ಬೆಳೆಸ್ಕೊಳ್ರಪ್ಪ, ನೀವು ಉಳಿಸ್ಕೊಳ್ರಿ, ನಿಮಗೆ ಆದಾಯ ಅಲ್ಲ, ಕೂಲಿ ಮಾಡ್ತಕ್ಕಂಥ ಜನ ನೀವೆಲ್ಲರೂ ಕೂಡ ಜಮೀನ್ದಾರಲ್ಲ, ನೀವೆಲ್ಲರೂ ಹೇಗೆ ದೀನ ದಲಿತರಿಗಿದ್ರು ಹಾಗೆ ಅಲ್ಪಸಂಖ್ಯಾತರಿಗೂ ಕೊಟ್ಟಿದ್ರು. ಆದರೆ ಈ ಕಾನೂನಲ್ಲಿ ಒಂದೇ ಏನಿತ್ತು ಅಂದರೆ, ವಕ್ಫಲ್ಲಿ ಬರ್ತಕ್ಕಂಥ ಜಾಗಗಳನ್ನು ರೈತರಿಗೆ ಪರಭಾರೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಿತ್ತು. ಯಾಕಂದ್ರೆ ಇದೆಲ್ಲದು ದಾನ ಕೊಟ್ಟಿರ್ತಕ್ಕಂಥದ್ದು ಅಂತೇಳಿ ಪದ ಬಂತು. ಮತ್ತು ಯಾವುದೇ ಕಾರಣಕ್ಕೂ ಕಾನೂನು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಆಗಲಿ, ಹೈಕೋರ್ಟ್ ಆಗಲಿ ಅಥವಾ ಸೆಷನ್ ಕೋರ್ಟ್ ಆಗಲಿ ಯಾರೂ ಇದಕ್ಕೆ ಕಲೆ ಹಾಕಬಾರ್ದು, ಇದರ ಅವ್ರದೇ ತೀರ್ಮಾನ ಮಾಡೋರು ವಕ್ಫ್ ಬೋರ್ಡರೇ ಅಂತಕ್ಕಂಥ ಮಾತನ್ನ ಆಡ್ಬಿಟ್ರು. ಹಾಗಾಗಿ ಈ ಜಮೀನುಗಳು ಎಲ್ಲೂ ಕೂಡ ನ್ಯಾಯ ತಗೊಂಡು ಹೋಗಿ ನ್ಯಾಯವನ್ನ ಯಾವುದೇ ಇರ್ಬೋದು, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಅವನಿಗೆ ದಕ್ಕಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ಕಾನೂನು ಮಾಡ್ಕೊಳ್ಳೋದಕ್ಕೆ ಅವ್ನು ಜಮೀನು ಕೊಡಿಸೋದಕ್ಕಾಗಲಿ. ಇವಾಗ ನಾವು ಹೇಳೋದೇನೆಂದ್ರೆ, ಇವತ್ತೇನು ರೈತರು ತಂದು ಕೊಟ್ರಲ್ಲ ಪಾಣೆಗಳಲ್ಲಿ ನಂದು ವಕ್ಫ್ ಬೋರ್ಡ್ ಆಗ್ಬಿಟ್ಟಿದೆ ಅಂತೇಳಿ, ಇವ್ರು ಯಾರೂ ಕೂಡ ಮನೆ ಮನೆ ಜಮೀನು ತಗೊಂಡಾರಲ್ಲ, ಇವರದೆಲ್ಲ ಪಿತ್ರಾರ್ಜಿತ ಆಸ್ತಿಗಳು ಇವೆಲ್ಲವೂ ತಲತಲಾದಿಂದ ಬಂದಿರತಕ್ಕಂಥವ್ರು, ಉಳುಮೆ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಇವತ್ತು ವಕ್ಫ್ ಅಂತ ಹೇಳ್ತಾ ಇದೆ, ಇದು ನನ್ನ ಆಸ್ತಿ, ಇದು ನಿನ್ನ ಆಸ್ತಿ ಅಲ್ಲ, ರೈತನ ಆಸ್ತಿ ಅನ್ನಲ್ಲ, ಬಡವನ ಆಸ್ತಿ ಅನ್ನಲ್ಲ ಅಂತ ಇದೆ. ಈಗ ಸಿದ್ದರಾಮಯ್ಯನವರು ಮೊನ್ನೆ ಇದು ಹಾಕಿದ ಮೇಲೆ ಸಿದ್ದರಾಮಯ್ಯನವರು ಶುರು ಮಾಡಿದ್ರು, ಏ ಇದೆಲ್ಲ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಹಾಕಿದ್ದಾರೆ ಇದನ್ನೆಲ್ಲದನ್ನು ತೆಗೆದು ಹಾಕಿ ಅಂದ್ರು. ಆದ್ರೆ ಸಿದ್ದರಾಮಯ್ಯನವ್ರಿಗೂ ಇದರಲ್ಲಿ ಪವರ್ ಇಲ್ಲ. ಸಿದ್ದರಾಮಯ್ಯನವರಿಗೆ ಇದರಲ್ಲಿ ಬದಲಾವಣೆ ಮಾಡೋಂಥ ಹಕ್ಕು ಇಲ್ಲ, ಪವರು ಇಲ್ಲ. ಮಾಡಿ ತೋರಿಸ್ಲಿ ಹಾಗಾದ್ರೆ. ಮಾಡೋದಕ್ಕೆ ಸಾಧ್ಯ ಇದೆಯಾ ಸಿದ್ದರಾಮಯ್ಯನವರಿಗೆ? ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವಾಗ ಮೂಡಾದಲ್ಲಿ ಮಾಡಿದ್ರು, ಮೂಡಾದಲ್ಲಿ ಅವ್ರು ಹದಿನಾಲ್ಕು ಮನೆ ಅವ್ರ ಮನೆಯವ್ರಿಗೆ ತಗೊಂಡಿದ್ರಲ್ಲ, ಆ ಆ ಸೈಟ್ಗಳನ್ನೆಲ್ಲದನ್ನು ಕೂಡ ನಾನು ವಾಪಸ್ ಕೊಟ್ಟಿದ್ದೀನಿ ಅಂತೇಳಿ ಯಾರಿಗೆ ಕೊಟ್ಟರು? ಮೈಸೂರು ಮೂಡಾದವ್ರಿಗೆ ಕೊಟ್ಟರು. ರಾತ್ರೋ ರಾತ್ರಿ ಎಲ್ಲವೂ ಖಾತೆ ಎಲ್ಲವೂ ಬದಲಾವಣೆ ಆಗ್ಬಿಟ್ಟು ಅವು ರಾತ್ರಿನೇ ಬದಲಾವಣೆ ಆದ್ವು. ಅವನ್ನ ರಾತ್ರಿ ಬದಲಾವಣೆ ಮಾಡಿದ್ರು ಅಂದಮೇಲೆ, ಆದೇಶ ಮಾಡಿದ್ಮೇಲೆ ಮೂಡೋದು ಯಾಕಾಗೋದಿಲ್ಲ, ವಕ್ಫದ್ ಯಾಕಾಗಲ್ಲ? ಮೂಡಾದಾದಂಗೆ ವಕ್ಫಿಂದನ ಸಿದ್ದರಾಮಯ್ಯನವ್ರ ಕೈಯಲ್ಲಿ ಪವರ್ಸ್ ಇಲ್ಲ. ಯಾಕಂದ್ರೆ ಕಾನೂನು ಅವ್ರ ಕಾಂಗ್ರೆಸ್ ಪಕ್ಷದ ಅವಧಿನಲ್ಲಿ ಐವತ್ತೆರಡರಲ್ಲಿ, ಎಪ್ಪತ್ನಾಲ್ಕರಲ್ಲಿ, ಎಪ್ಪತ್ತಾರರಲ್ಲಿ, ಮೊನ್ನೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇವನ್ನೆಲ್ಲವನ್ನೂ ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಮಾಡೋದಕ್ಕೆ ಬರೋದಿಲ್ಲ, ಮುಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಕಾನೂನನ್ನ ಬದಲಾವಣೆ ಮಾಡಬೇಕು ಅನ್ನೋ ಒತ್ತಾಯ ನಮಗೆ ಸತತವಾಗಿತ್ತು. ನಾವು ಕಮಿಟಿಯಲ್ಲೂ ಕೂಡ ಹೇಳಿದ್ವಿ. ಯಾಕಂದ್ರೆ ಕಮರ್ಷಿಯಲ್ ಪ್ರಾಪರ್ಟೀಸ್ ಅವರು ಮೊನ್ನೆ ಪರಮೇಶ್ವರ್ ಅವರು ಹೇಳಿದ್ದಾರೆ, ಕಾಂಗ್ರೆಸ್ಸಿನ ನಮ್ಮ ಹೋಮ್ ಮಿನಿಸ್ಟರ್ ಅವರು, ಇಲ್ಲ ಇದು ಕುಮಾರ್ ಬಂಗಾರಪ್ಪನವರ ಅವಧಿನಲ್ಲಿ ಬಹಳಷ್ಟು ನೋಟಿಸ್ಗಳು ಬಿ ಜೆ ಪಿ ಸರ್ಕಾರದ ಅವಧಿನಲ್ಲಿ ಕೊಟ್ಟಿದ್ದಾರೆ ಅಂತೇಳಿ. ನೂರಕ್ಕೆ ನೂರು ಸತ್ಯ.
ಯಾವ ನೋಟಿಸ್ನ ಯಾರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ನೋಡಿ. ಯಾರು ವಕ್ಫ್ ಬೋರ್ಡಿನ ಆಸ್ತಿಗಳನ್ನ ಲೂಟಿ ಮಾಡಿದ್ರಲ್ಲ ಅವರಿಗೆ, ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರಿಗೆ, ರಾಯಚೂರಿನಲ್ಲಿ ಇರ್ತಕ್ಕಂಥವ್ರಿಗೆ, ಕಮರ್ಷಿಯಲ್ ಇರ್ತಕ್ಕಂಥವ್ರಿಗೆ ನಾವು ನೋಟಿಸ್ ಕೊಟ್ಟಿದ್ದು, ರೈತರಿಗಲ್ಲ. ರೈತರಿಗೆ ಕೊಟ್ಟಿದ್ದು ಯಾವಾಗ? ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ರೈತರಿಗೆ ನೋಟಿಸ್ ಕೊಟ್ಟಿದ್ದವರು. ವಕ್ಫ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಆಸ್ತಿನ ಯಾರ್ಯಾರು ತಗೊಂಡಿದ್ದಾರೆ, ಯಾರ್ಯಾರು ನುಂಗಿದ್ದಾರೆ, ಎಷ್ಟೆಷ್ಟು ವರ್ಷಗಳಿಂದ ನುಡ್ ತಗ ನುಂಗಿದ್ದಾರೆ ಅಂತೇಳಿ ದೊಡ್ಡ ಪಟ್ಟಿನೇ ಇದೆ. ಜಾಫರ್ ಶರೀಫ್ ಅವರ ಹೆಸರಿದೆ, ರೆಹಮಾನ್ ಖಾನ್ ಅವ್ರ ಹೆಸರಿದೆ, ಧರ್ಮ್ ಸಿಂಗ್ ಅವ್ರ ಹೆಸರಿದೆ, ಜಮೀ ಏನದು ನಮ್ಮ ಸಿ ಎಂ ಇಬ್ರಾಹಿಂ ಅವ್ರ ಹೆಸರಿದೆ, ನಜೀರ್ ಅಹಮದ್ ಅವ್ರ ಹೆಸರಿದೆ. ಅನೇಕ ಅನೇಕರು ಎಲ್ಲರೂ ಕೂಡ ಎಲ್ಲೆಲ್ಲಿ ವಕ್ಫ್ ಬೋರ್ಡ್ ಅಂತ ಇತ್ತು ಅದನ್ನ ತಮ್ಮ ಆಸ್ತಿಗಳಂತ ಹೇಳಿಬಿಟ್ಟು ಇವತ್ತು ಅದನ್ನ ಲೂಟಿ ಹೊಡೆದ್ಯಾರೆ. ಜಮೀರ್ ಜಮೀರ್ ಅವ್ರು ಮೊನ್ನೆ ಹೇಳದಾಗ್ಲೇನೆ ವಕ್ಫಿಗಿರ್ತಕ್ಕಂಥದ್ದು ಒಂದು ಲಕ್ಷದ ಹದಿನಾರು ಸಾವಿರ ಎಕರೆ ಇದೆ ಅಂತ ಹೇಳ್ತಾರೆ. ಆದರೆ ಇವಾಗ ಕಬ್ಜಾದಲ್ಲಿರ್ತಕ್ಕಂಥದ್ದು ಅವ್ರು ಹಿಡ್ತಕ್ಕಂಥ ಇರ್ತಕ್ಕಂಥದ್ದು ಇಪ್ಪತ್ತಾರು ಸಾವಿರ ಅಂತ ಹೇಳ್ತಾರೆ. ಇಪ್ಪತ್ತಾರು ಸಾವಿರ ಇವ್ರ ಇವ್ರ ಹಕ್ಕಿನಲ್ಲಿ ಇದೆಯಲ್ಲ. ಈಗ ಉಳಿದಿರ್ತಕ್ಕಂಥ ಇನ್ನ ಒಂದು ಎಂಬತ್ತೇಳು ಸಾವಿರ ಎಂಬತ್ತೇಳು ಸಾವಿರ ಎಕರೆ ಎಲ್ಲಿ ಹೋಯ್ತು? ಯಾರು ತಿಂದ್ಯಾರ ಹಾಗಾದ್ರೆ? ಎಲ್ಲಿ ತಗೊಂಡಿದ್ದಾರೆ ಅದನ್ನ? ಯಾರು ತಗೊಂಡಿದ್ದಾರೆ? ಯಾರ ಹಕ್ಕಲ್ಲಿದೆ ಈಗ ಅದು? ವಕ್ಫಿನ ಆಸ್ತಿ ಅಂತ ಹೇಳ್ತಾರಲ್ಲ, ಎಲ್ಲಿ commercial Windsor Manor hotel, Windsor Manor ಹೋಟೆಲ್ನ ವರ್ಷಕ್ಕೆ ವಕ್ಫ್ ಬೋರ್ಡಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆದಾಯ ಎಷ್ಟು? ಒಂದು ಸಾವಿರ ಕೋಟಿ ಆದಾಯ. ಅದು ವಕ್ಫ್ ಬೋರ್ಡಿಗೆ ಸಾರ್ವಜನಿಕರಿಗೆ ಬರ್ತದಾ? ಆ ಸಮಾಜಕ್ಕೆ ಸಿಗುತ್ತಾ? ಯಾರಿಗೂ ಸಿಗೋದಿಲ್ಲ. ಈ ಥರದ ಅನೇಕ ಅನೇಕ ಪ್ರಾಪರ್ಟಿಗಳು ಅವ್ರ ಹಕ್ಕಿಂದ ತಳ್ಳಿಸಿ ಪ್ರೈವೇಟ್ ಅವರವರ ಸೊತ್ತಾಗ್ಬಿಟ್ಟಿದ್ದಾವೆ, ಅವರವರ ಸಂಸಾರದ ಸೊತ್ತಾಗಿದ್ದಾವೆ. ಅವನ್ನ ವಾಪಸ್ ತರ್ಬೇಕೀಗ ನಾವು. ಸಾರ್ವಜನಿಕರ ಆಸ್ತಿ ಅದು, ಸಾರ್ವಜನಿಕರ ಹಕ್ಕದು, ವಕ್ಫ್ ಬೋರ್ಡ್ನಲ್ಲಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ನಾವು ನೋಟಿಸ್ ಮಾಡಿದ್ದು ನಿಜ. ಹೈಯೆಸ್ಟ್ ನೋಟಿಸ್ ಕೊಟ್ಟಿರೋದೇ ನಮ್ಮ ಇದರಲ್ಲಿ. ಅದನ್ನು ಕಾಂಗ್ರೆಸ್ ಅರ್ಥ ಮಾಡ್ಕೋಬೇಕು. ಯಾವ ನೋಟಿಸನ್ನ ನಾವು ಒಂದೊಂದು ಸಿಂಗಲ್ ಫೈಲ್ ಮಾಡಿದ್ದೀವಿ, ಅದನ್ನ ವಾಪಸ್ ತಂದುಬಿಟ್ಟು ವಕ್ಫನ ರೈತರಿಗೆ ಮತ್ತು ಬಡವರಿಗೆ ಅವ್ರ ಹಕ್ಕೇನಿದೆ ಅವ್ರಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರೋದು ಅವ್ರ ಉದ್ದೇಶ. ಹಾಗಾಗಿ ವಕ್ಫ್ ಅಂತಕ್ಕಂಥದ್ದು ಏನಿದಾವೆ ಈ ಕಾನೂನಿನಲ್ಲಿ ಬದಲಾವಣೆ ತಂದು ಯಾವ ರೈತರಿಗೆ ಗೇಣಿದಾರರ ಸಂದರ್ಭದಲ್ಲಿ ನಾವು ಜಮೀನ ಕೊಟ್ಟು ಅದೇ ರೀತಿಯಲ್ಲಿ ಇವ್ರಿಗೂ ಕೂಡ ಬಡವರಿಗೆ ಏನಿವತ್ತು ಬಂದು ನಿಂತಿದ್ದಾರೆ ಅವರಿಗೆ ಉಳುವವನೇ ಹೊಲದೊಡೆಯ ಅನ್ನೋ ಕಾನೂನಿನ ಮೇಲೆ ಅವರಿಗೆ ಜನವನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಕ್ಕಂಥ ಉದ್ದೇಶ ಆಗಬೇಕು. ಅದು ನಮ್ಮ ಮೂಲ ಕಾರಣ. ಅದಕ್ಕೋಸ್ಕರನೇ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಸೇರಿ ಒಬ್ಬ ರೈತನಿಗೆ ಅನ್ಯಾಯ ಆಗಬಾರ್ದು, ಒಬ್ಬ ಬಡವನಿಗೆ ಅನ್ಯಾಯ ಆಗಬಾರ್ದು, ಸಾರ್ವಜನಿಕರಿಗೆ ಬಂದಿರತಕ್ಕಂಥ ಹಕ್ಕನ್ನು ಅವರಿಗೆ ನೇರವಾಗಿ ಬರಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅನೇಕ ವಿಚಾರಗಳನ್ನು ನಾವು ನೋಡ್ತಾ ಇದ್ದಾರೆ.
ಆರ್ಟಿಕಲ್ ತ್ರೀ ಸೆವೆಂಟಿನ ಇಡೀ ಕಾಶ್ಮೀರವನ್ನು ತಗೊಂಡು ಹೋಗ್ಬಿಡೋರು, ಅದನ್ನು ವಾಪಸ್ ತಂದಿದ್ದಾರೆ. ಅಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ಎಲ್ಲರಿಗೂ ಕೂಡ ಕೆಲಸ ಸಿಗಂಗೆ ಮಾಡಿದ್ದಾರೆ, ಶಾಂತಿ ನೆಲೆಸಿದ್ದಾರೆ. ಮುಂದಕ್ಕೆ one nation one election, one nation one election, ಕಂಡ್ ಕಂಡಲ್ಲಿ ಎಲೆಕ್ಷನ್ಸ್ಗಳನ್ನ ಮಾಡಬಾರ್ದು, ದುಂದುವೆಚ್ಚ ಆಗಬಾರ್ದು ಅಂತ ಹೇಳಿ ನರೇಂದ್ರ ಮೋದಿಜಿಯವರು ಕರ್ನಾ ಇಡೀ ಭಾರತವನ್ನ ನಮಗೆ ಒಂದು ಹಂತದಲ್ಲಿ ತರ್ತಕ್ಕಂಥ ಇದೆಲ್ಲವೂ ಕೂಡ ಸಮಾನತೆ ಕಾಣಬೇಕು ಅಂದ್ರೆ ಏನು ಮಾಡಬೇಕು? ಒನ್ ನೇಷನ್ ಒನ್ ಎಲೆಕ್ಷನ್ ತರಬೇಕು. ಕಾಮನ್ ಸಿವಿಲ್ ಕೋಡ್, ಎಲ್ಲರಿಗೂ ಸಮಾಜಗಳಿಗೂ ಒಂದೇ ಆಗಿರ್ತಕ್ಕಂಥ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ದೇಗುಲ ಆಗಬೇಕು ಅನ್ನೋದಾದ್ರೆ ಕಾಮನ್ ಸಿವಿಲ್ ಕೋಡ್ ಮತ್ತು ಕಾಮನ್ ಸಿವಿಲ್ ಲಾ ಎರಡೂ ಕೂಡ ಅಪ್ಲೈ ಆಗಬೇಕು. ಇವು ನಮ್ಮ ಮೂಲ ಉದ್ದೇಶ. ಹಾಗಾಗಿ ಈ ವಕ್ಫ್ ಬೋರ್ಡ್ ವಿಚಾರ ಏನಿದೆ, ಬರೀ ವಕ್ಫ್ ಬೋರ್ಡಿಗೆ ಸೀಮಿತವಾಗಿ ಒಂದೂವರೆ ಲಕ್ಷ ಎಕರೆ, ಇದು ಕರ್ನಾಟಕದಲ್ಲಿ ಈಗಾಗಲೇ ಮೂರು ಲಕ್ಷ ದಾಟಿದೆ. ಇಡೀ ಭಾರತದಲ್ಲಿ ಒಂಬತ್ತು ಲಕ್ಷ ಅಂತ ಹೇಳ್ತಾ ಇರೋರು ಈಗಾಗಲೇ ಮೂವತ್ತು ಲಕ್ಷ ಎಕರೆ ಮೇಲೆ ಹೋಗಿದೆ, ಮೂವತ್ತು ಲಕ್ಷ. ಹಾಗಾಗಿ ನಮ್ಮ ಯೋಚನೆಗಳೇನಿದ್ದಾವೆ ಇವತ್ತು ಹೋರಾಟ, ನಮ್ಗೆ ಯಾರಿಗೂ ಎಲೆಕ್ಷನ್ ಇಲ್ಲ ಇವತ್ತು. ಯಾರನ್ನಾರು ನಿಮಗೆ ಎಮ್ ಎಲ್ ಎ ಸೀಟ್ ಕೊಡ್ತೀವಿ, ಇಲ್ಲಿ ಎಂ ಪಿ ಸೀಟ್ ಕೊಡ್ತೀವಿ ಅಂತ ಬಂದಿದ್ದೀವ? ನಾವು ಯಾರು ಇಲ್ಲಿ ಎಲೆಕ್ಷನ್ ಮಾಡಕ್ ಬಂದಿದ್ದೀವ? ಇಲ್ಲ. ನಾವು ಬಂದಿರ್ತಕ್ಕಂಥದ್ದು ನ್ಯಾಯಯುತವಾಗಿ ಬಂದಿರತಕ್ಕಂಥ ಹೋರಾಟಕ್ಕೆ ಬಂದಿದ್ದೀವಿ, ಅದಕ್ಕೆ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಹಾಗಾಗಿ ಈ ಹೋರಾಟವನ್ನ ಮುಂದಕ್ಕೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ತಗೊಂಡು ಹೋಗ್ಬೇಕು ಅನ್ನೋದಾದರೆ ಈ ಕಾನೂನನ್ನ ಇವತ್ತೇನು ಮಾನ್ಯ ಪ್ರಧಾನಮಂತ್ರಿಗಳು ಇದೇ ಸೆಷನ್ನಲ್ಲಿ ತಂದುಬಿಟ್ಟು ವಕ್ಫನ್ನು ನಾನು ತಮ್ ಸಂಪೂರ್ಣವಾಗಿ ತೆಗೆದು ಹಾಕ್ತೀನಿ ಅಂತ ಹೇಳಿ ಆ ಕಾನೂನು ಜನಸಾಮಾನ್ಯರಿಗೆ ತಲುಪುತ್ತೋ ಅಲ್ಲಿವರೆಗೂ ನಿರಂತರವಾಗಿ ಹೋರಾಟವನ್ನು ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಇವತ್ತು ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಮತ್ತು ಇವತ್ತು ರಾಯಚೂರು, ಇಡೀ ಕರ್ನಾಟಕವನ್ನು ಸುತ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಬಡವನಿಗೆ, ರೈತನಿಗೆ, ದೀನದಲಿತರಿಗೆ ಹೇಗೆ ಎಲ್ಲ ಸಮಾನತೆಯಿಂದ ಇವತ್ತು ಗ್ರಾಮ ಪಂಚಾಯತಿಗಳಲ್ಲೆಲ್ಲರಿಗೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಮುಂದುಳಿದ ವರ್ಗವರೆಗೂ ಒಂದೇ ಇದರಲ್ಲಿ ಹಾಕಿದೀವೋ ಮತ್ತು ಸಮಾಜವನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಪಂಕ್ತಿ ಊಟಗಳು ಏನಿದ್ವೋ ಅವನ್ನೆಲ್ಲವನ್ನು ತೆಗೆದು ಇವತ್ತು ಎಲ್ಲ ಸಮಾನತೆಯಿಂದ ಊಟ ಮಾಡ್ತಕ್ಕಂಥ ವ್ಯವಸ್ಥೆಗೆ ಬಂದಿದ್ದೀವೋ ಅದೇ ರೀತಿಯಲ್ಲಿ ರಾಜಕಾರಣನೂ ಆಗಬೇಕು, ಸಾರ್ವಜನಿಕ ಹಕ್ಕು ಕೂಡ ಎಲ್ಲರಿಗೂ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಬರೀ ಇದು ವಾದ ಬೇರೆ ರಾಜಕೀಯಕ್ಕೆ ಸೀಮಿತವಾಗಿ, ಒಂದು ಪಕ್ಷಕ್ಕೆ ಸೀಮಿತವಾಗಿ ಮತ್ತು ಎಲ್ಲೋ ಒಂದು ಸಭೆ ಮಾಡಿದ್ದೀವಿ ಇಷ್ಟಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ. ಭಾಳಷ್ಟು ಜನಕ್ಕೆ ಇನ್ನೂ ಕೂಡ ಇದು ಇದರ ಆಳ ಮತ್ತು ಆಕಾರ ಇದ್ರದ್ದು ಅರ್ಥ ಆಗಿಲ್ಲ. ಇದು ಬೆಳೆದ ಬೆಳೆದಂಗೆ, ಇದು ದೊಡ್ಡದಾದಂಗೆ ಈಗ ಗೊತ್ತಾಗ್ತಾ ಇದೆ. ನಮ್ಮನ್ನೆಲ್ಲದನ್ನು ಕೂಡ ಕಬಳಿಸುತ್ತೆ ಇದು, ಮುಂದೆ ನಮ್ಮ ಪೀಳಿಗೆಗೆ ಅನ್ಯಾಯ ಮಾಡುತ್ತೆ ಇದು ಅನ್ನೋದು ಗೊತ್ತಾದ ಮೇಲೇ ಎಚ್ಚೆತ್ಕೊಂಡು ಇವತ್ತು ಕಾನೂನಿನಲ್ಲಿ ಬದಲಾವಣೆ ತರ್ತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು ಯಾರ್ಯಾರು ನೀವೆಲ್ಲರೂ ಇದ್ದೀರಿ, ಬಂದು ಇದಕ್ಕೆ ಸಹಕಾರ ಕೊಟ್ಟುಬಿಟ್ಟು ನಮಗೆ ಶಕ್ತಿ ತುಂಬಿದ್ದೀರಿ. ನಿಮ್ಮೆಲ್ಲರಿಗೂ ವಂದಿಸಿ, ವೇದಿಕೆ ಮೇಲಿರ್ತಕ್ಕಂಥವ್ರಿಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.